karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಒಂದು ಪುಣ್ಯ ದಿನ. ಮಹಾತ್ಮ ಗಾಂಧಿಯವರು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡನೇ ತಾರೀಕು ಪೋರ್ಬಂದರ್ನಲ್ಲಿ ಜನ್ಮ ತಾಳಿದಂತ ದಿನ. ಆ ತಂದೆ ತಂದೆಯಾದಂತ ಕರಮ್ಚಂದ್ ಗಾಂಧಿಯವರು ತಾಯಿ ಪುತ್ಲಿ ಬಾಯಿ ಅವರಿಗೆ ಪ್ರೀತಿಯ ಮೌನವಾಗಿದ್ದಂಥವ್ರು. ನಂತರ ತನ್ನ ಶಿಸ್ತು, ಸಂಯಮ, ಶಾಂತಿ, ತತ್ವಬದ್ಧ ಜೀವನ ನಡೆಸಿ ಒಬ್ಬ ವ್ಯಕ್ತಿಯಾಗಿ ವ್ಯಕ್ತಿಯಾದವರು ಸಂಸ್ಥೆ ಆಗ್ತಾರೆ, ಸಂಸ್ಥೆ ಆದವರು ಒಂದು ಶಕ್ತಿ ಆಗ್ತಾರೆ, ಶಕ್ತಿ ಆದವರು ಒಬ್ರು ಐಕಾನ್ ಪರ್ಸನಾಲಿಟಿ ಆಗ್ತಕ್ಕಂತ ಒಂದು ಇದನ್ನ ನಾವು ನೋಡ್ತಾ ಇದ್ವಿ. ಇಂಥ ಒಂದು ಶುಭ ದಿನದಲ್ಲಿ ತಾಲೂಕಿನಲ್ಲಿ ಜ್ವಲ್ವಂತ ಸಮಸ್ಯೆಗಳಿದ್ದು, ಆ ಜ್ವಲ್ವಂತ ಸಮಸ್ಯೆಗಳು ವಿಶೇಷವಾಗಿ ಈ ಪುಣ್ಯಭೂಮಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಮಹಾತ್ಮ ಗಾಂಧಿಯವರು ಗುಡಿಸಲಿಗೆ ಇಲ್ಲಿ ಬಂದು ಗುಡಿಸಲಿನಲ್ಲಿ ಒಂದು ದಿನ ತಂಗಿದ್ರು ರಾತ್ರಿ. ಅಂತ ಒಂದು ಪುಣ್ಯಭೂಮಿನಲ್ಲಿ ಈ ಒಂದು ಒಳ್ಳೆಯ ಕಟ್ಟಡವನ್ನ, ಸುಸಜ್ಜಿತ ಕಟ್ಟಡವನ್ನ ಮಾಡಿ, ಗ್ರಂಥಾಲಯ ಮಾಡಿ ಸಾರ್ವಜನಿಕರಿಗೆ ಇದು ಪುಣ್ಯಕ್ಷೇತ್ರ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಬಹಳ ವಿಳಂಬ ಆಗಿದೆ, ಕಾಮಗಾರಿ ಉದ್ಘಾಟನೆ ಆಗಿಲ್ಲ. ಅದನ್ನ ತೀವ್ರತರವಾಗಿ ಇಲ್ಲಿ ಇರ್ತಕ್ಕಂಥ ಮಾನ್ಯ ಶಾಸಕರು ಕ್ರಮ ತಗೊಂಡು ಅದನ್ನ ಪ್ರಾರಂಭ ಮಾಡ್ಬೇಕು ಅನ್ನೋದು ಒಂದು ಮುಖ್ಯವಾದ ವಿಷಯ. ಎರಡನೇದು, ಈ ಪುಣ್ಯ ದಿನದಲ್ಲಿ ನನ್ನ ರೈತರು ಕಷ್ಟದಲ್ಲಿದ್ದಾರೆ, ಆನೆಗಳ ಹಾವಳಿಯಿಂದ ಬದುಕು ನಷ್ಟ ಆಗಿದೆ, ಬದುಕು.
ಆ ಆನೆಗಳನ್ನ ಹಿಡಿದು ಅಕ್ಟೋಬರ್ ಹತ್ತನೇ ತಾರೀಕು ಒಳಗಡೆ ನಾಲ್ಕು, ಎರಡು ಪುಂಡಾನೆ, ಎರಡು ಆನೆ, ಈ ನಾಲ್ಕು ಆನೆಯನ್ನ ಬಹಳ ದೂರದವರೆಗೆ ಕಳಿಸ್ತಕ್ಕಂಥದ್ದು ಮಾಡ್ಬೇಕು ಅಂತ ನಾನು ಸಂಬಂಧಪಟ್ಟಂತ ಇಲಾಖೆಯವರಿಗೆ ಮತ್ತೆ ಎಂ ಎಲ್ ಎ ಅವರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಈ ಕೆರೆಗಳು ನೂರ ಹನ್ನೊಂದು ಕೆರೆಗಳಿವೆ, ಅದನ್ನ ತುಂಬತಕ್ಕಂಥದ್ದನ್ನ ಕ್ರಮ ತಗೋಬೇಕು. ಬೇಸಿಗೆಗಾಲ ಪ್ರಾರಂಭ ಆಗ್ತಾ ಇದೆ, ಚಳಿಗಾಲ. ಅದು ನೂರ ಹನ್ನೊಂದು ಕೆರೆಗಳಿಗೆ ಆದಷ್ಟು ಬೇಗ ಕೆರೆಯನ್ನ ನೀರನ್ನು ತುಂಬಿಸಿದ್ರೆ ನೀರು ಬೋರ್ಗಳು ರೀಚಾರ್ಜ್ ಆಗ್ತವೆ, ರೈತರು ಬೇಸಿಗೆ ಕಾಲದಲ್ಲಿ ಬೆಳೆ ಬೆಳೆದು ಸುಖವಾಗಿರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ತೆಂಗಿನ ಮರ, ಇದು ಹದಿನಾರು ಲಕ್ಷ ಈ ತಾಲೂಕಿನಲ್ಲಿ ತೆಂಗಿನ ಮರಗಳಿವೆ. ಆ ತೆಂಗಿನ ಮರಗಳಿಗೆ ಕಾಯಿಲೆಗಳು ಇದೆ. ಒಂದು ನುಸಿಪೀಡೆ ಇದೆ, ಇನ್ನೊಂದು ಕರಿತಲೆ ಹುಳು, ಮತ್ತೆ ತೆಂಗಿನ ಸುಳಿಗೆ ಕಾಯಿಲೆ ಬರ್ತಾ ಇದೆ. ಈ ಇದನ್ನ ಔಷಧಿಯನ್ನ ಸಂಪರಣೆ ಮಾಡಿ ಅದನ್ನ ಏನು ಕಾಯಿಲೆ ಇದೆ, ಏನು ರೋಗ ಇದೆ, ಅದನ್ನ ರೋಗ ಬಾಧೆಯನ್ನ ಮಾಡ್ತಕ್ಕಂತ ಇದರಲ್ಲಿ ಕ್ರಮವನ್ನ ತಗೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸಂಬಂಧಪಟ್ಟ ಇಲಾಖೆಯವರಿಗೆ ಮತ್ತೆ ಸರ್ಕಾರಕ್ಕೆ. ಕೊನೆಯದಾಗಿ, ಸುಮಾರು ಎರಡೂವರೆ ವರ್ಷದಿಂದ ನಾನು ಪರಿಶೀಲನೆ ಮಾಡಿದೆ ಇಲಾಖೆಯಲ್ಲಿ ಐನೂರ ಎಪ್ಪತ್ತೈದು ಹೆಣ್ಣು ಮಕ್ಕಳು ಅಪ್ಲೈ ಮಾಡಿರ್ತಕ್ಕಂಥ ಬಿ ಪಿ ಎಲ್ ಕಾರ್ಡು ನ ವಿತರಣೆ ಮಾಡಿಲ್ಲ. ಅದು ಆ ಕುಟುಂಬ ಸುಖವಾಗಿರ್ತದೆ. ಆ ಗೃಹಲಕ್ಷ್ಮಿ ದುಡ್ಡು ಮತ್ತೆ ಬಿ ಪಿ ಎಲ್ ಕಾರ್ಡ್ ನಿಂದ ಆ ಹೆಣ್ಮಕ್ಳು ಸುಖವಾಗಿರ್ತಾರೆ. ಕಾರಣ ಎಲ್ಲ ನಾನು ನೋಡಿದಂಗೆ ಹಳ್ಳಿಗಳಲ್ಲಿ ಎಂಬತ್ತು ಪರ್ಸೆಂಟ್ ಆ ಆ ಕುಡು ಕುಡಿತದ ವ್ಯಸನಗಳಾಗಿರ್ತಕ್ಕಂಥವ್ರು ಇದ್ದಾರೆ. ಅಂತವ್ರಿಗೆ ಬಿ ಪಿ ಎಲ್ ಕಾರ್ಡ್ ಅನ್ನ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾನು ಮಾನ್ಯ ಶಾಸಕರಲ್ಲಿ ತಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಈ ಹಿನ್ನೆಲೆಯಲ್ಲಿ ನಾನು ಇವತ್ತು ಮಾನ್ಯ ಶಾಸಕರು ಸಂಬಂಧಪಟ್ಟವ್ರು ಬಂದು ಇಲ್ಲಿ ನಮ್ಗೆ ಆಶ್ವಾನ ಆಶ್ವಾಸನೆ ಕೊಟ್ಟು ಅದನ್ನ ಕಾರ್ಯಗತ ರೂಪವರೆಗೂ ನಾನು ಈ ಉಪವಾಸ ಸತ್ಯಾಗ್ರಹದಿಂದ ನಾನು ಮೇಲೆ ಹೇಳೋದಿಲ್ಲ.